ನಮಸ್ಕಾರ. ಈ ದಿನ ಅನುಭವಾತ್ಮಕ ಕಲಿಕಾ ವಿಧಾನ, experientiallearning, ಈ ಒಂದು ಪದ್ಧತಿಯ ಬಗ್ಗೆ ಚರ್ಚೆ ಮಾಡೋಣ. ನಮಗೆಲ್ಲ ಗೊತ್ತಿದೆ, ಅನುಭವಗಳು ಕಲಿಕೆಗೆ ಹೆದ್ದಾರಿ. ಅಂದರೆ ಒಂದು ಇನ್ಸಿಡೆಂಟ್ ಇರ್ಬೋದು, ಒಂದು ಆಕ್ಸಿಡೆಂಟ್ ಇರಬಹುದು, ಒಂದು ಎಕ್ಸ್ಪೀರಿಯನ್ಸ್ ಇರಬಹುದು, ಒಂದು ಸಿಚುವೇಶನ್ ಇರಬಹುದು, ಅಥವಾ ಒಂದು ಟ್ರಯಲ್ ಆ್ಯಂಡ್ ಎರರ್ ಇರಬಹುದು. ಇವೆಲ್ಲವುಗಳ ಮೂಲಕ ಕಲಿಕೆ ಆಗುತ್ತೆ ಅನ್ನುವಂಥದ್ದು. ಇದನ್ನು ಡೇವಿಡ್ ಕೋಲ್ಬ್ ಅನ್ನೋಂಥವರು 1984ರಲ್ಲಿ ಇದನ್ನು ಅವರು ಪ್ರತಿಪಾದಿಸ್ತಾರೆ. ಇದಕ್ಕಿಂತ ಹಿಂದೆ ಜೀನ್ ಪಿಯಾಜೆ ಅವರು ಮತ್ತು ಕರ್ಟ್ ಲೆವಿನ್ ಅವರು ಮತ್ತು ಜಾನ್ ಡ್ಯೂಯಿ ಅವರು ಇದನ್ನು ಪ್ರತಿಪಾದಿಸ್ತಕ್ಕಂಥದ್ದು. ಇಲ್ಲಿ ಮುಖ್ಯವಾಗಿ ಏನು ಅಂದರೆ, ಚಟುವಟಿಕೆಗಳು ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಭವಗಳ ಮೂಲಕ ಮಕ್ಕಳು ಕಲೀಲಿಕ್ಕೆ ಅವಕಾಶ ಆಗುವಂಥದ್ದು ಅಥವಾ ಯಾವುದೇ ವ್ಯಕ್ತಿ ಕಲೀಲಿಕ್ಕೆ ಅವಕಾಶ ಆಗುವಂಥದ್ದು. ಇಲ್ಲಿ ನಾವೊಂದು ಉದಾಹರಣೆ ನೋಡಿದ್ರೆ, ಒಂದು ಮಕ್ಕಳು ಬೆಂಕಿ ಕಡ್ಡಿ ಜೊತೆ ಆಟ ಆಡ್ತಿದ್ದಾರೆ ಅಂದ್ಕೊಳ್ಳೋಣ, ಬೆಂಕಿ ಪೊಟ್ಟಣ. ಅದು ಸುಡುತ್ತೆ ಅಂತ ಗೊತ್ತಾಗ್ತಿದ್ದಂಗೆ ಮತ್ತೆ ಇನ್ನೊಂದು ಸರಿ ಅದನ್ನು ಮುಟ್ಲಿಕ್ಕೆ ಹೋಗಲ್ಲ. ಚಿಕ್ಕ ಮಗುವಿನಲ್ಲೂ ಆಗುತ್ತೆ ಇದು ಅನ್ನುವಂಥದ್ದು. ಇಲ್ಲಿ ಏನು ಅಂದರೆ, ಯಾವುದೇ ಒಂದು ಹೊಸ ಒಂದು ಸನ್ನಿವೇಶ, ಹೊಸ ಚಟುವಟಿಕೆ ಇರಬಹುದು, ಒಂದು ಹಳೆ ಪುಸ್ತಕನೇ ಓದ್ತಕ್ಕಂಥದ್ದು ಇರಬಹುದು. ಅದನ್ನು ಹೊಸ ದೃಷ್ಟಿಕೋನದಿಂದ ನೋಡಿದ್ರೆ ಅದು ಮೊದಲನೇ ಹಂತ. ಎರಡನೇ ಹಂತ ಏನಂದರೆ, ಅದ್ರ ಬಗ್ಗೆ ತಾನು ಪರ್ಸನಲ್ ಆಗಿ, ವೈಯಕ್ತಿಕವಾಗಿ ಅದರ ಬಗ್ಗೆ ಚಿಂತನೆ ಮಾಡುವಂಥದ್ದು ಎರಡನೇ ಹಂತ. ಮೂರನೇ ಹಂತ ಅಂತ ಹೇಳಿದ್ರೆ, ಆ ಒಂದು ವಿಷಯದ ಬಗ್ಗೆ ವೈಯಕ್ತಿಕವಾಗಿ ಚಿಂತನೆಯ ಆಧಾರದ ಮೇಲೆ ಅಮೂರ್ತ ಆಲೋಚನೆಗಳನ್ನು, ಅಬ್ಸ್ಟ್ರಾಕ್ಟ್ ಕಾನ್ಸೆಪ್ಚುಲೈಸೇಷನ್ ಅಂತೀವಿ ನಾವು, ಅದನ್ನು ಕಟ್ಕೊಳ್ಳುವಂಥದ್ದು. ನಾಲ್ಕನೇದು, ಇದರ ಆಧಾರದ ಮೇಲೆ ಇನ್ನೊಂದಷ್ಟು ಆಳವಾಗಿ ಪ್ರಯೋಗವನ್ನು, ಚಟುವಟಿಕೆಯನ್ನು ಮಾಡುವಂಥದ್ದು, ಆ್ಯಕ್ಟಿವ್ ಎಕ್ಸ್ಪೆರಿಮೆಂಟೇಷನ್. ಈ ಹಂತದಲ್ಲಿ ತಕ್ಷಣವೇ ಆಗಬಹುದು ಕಲಿಕೆ, ಸ್ವಲ್ಪ ದಿವಸ ಆಗಲು ನಂತರ ಆಗ್ಬೋದು, ಬಹಳ ವರ್ಷಗಳ ನಂತರನೂ ಆಗ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಶಿಕ್ಷಕರು ತರಗತಿಯಲ್ಲಿ ಅನೇಕ ಚಟುವಟಿಕೆಗಳನ್ನು, ಅನೇಕ ರೀತಿಯಾಗಿರ್ತಕ್ಕಂಥ ಪ್ರಾಜೆಕ್ಟ್ಗಳನ್ನು, ಅಥವಾ ರೋಲ್ ಪ್ಲೇ ಇರಬಹುದು, ಅಥವಾ ವಿವಿಧ ರೀತಿಯಾಗಿರ್ತಕ್ಕಂಥ ಒಂದು ಅನುಭವಗಳಿಗೆ ಆಸ್ಪದ ಕೊಡುವಂತಹ ನಿಟ್ಟಿನಲ್ಲಿ ತಮ್ಮ ಬೋಧನೆಯ ಸ್ವರೂಪವನ್ನು ಬದಲಾಯಿಸಿದರೆ ಮಕ್ಕಳಿಗೆ ಒಂದಷ್ಟು ಹೆಚ್ಚು ಕಲಿಕೆಯ ಅನುಭವಗಳಾಗಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅವರು ತಮ್ಮ ಜ್ಞಾನವನ್ನು, ಕಲಿಕೆಯನ್ನು ಕಟ್ಟಿಕೊಳ್ಳಲಿಕ್ಕೆ ಸಹಾಯಕ ಆಗುತ್ತೆ. ಬರೀ ಚಾಕ್ ಅಂಡ್ ಟಾಕ್ ಏನಿದೆ, ಬರೀ ಮಾತಿನಿಂದ ಅನುಭವ ಬರಲ್ಲ. ಕೈಯಲ್ಲಿ ಮುಟ್ಟಿ ಅಥವಾ ಚಟುವಟಿಕೆಗಳು ಮತ್ತು ಎಕ್ಸ್ಪರಿಮೆಂಟ್ಸ್ ಅಂತ ಏನಂತೀವಿ ನಾವು, ಪ್ರಯೋಗಗಳನ್ನು, ಈ ಪ್ರಯೋಗಗಳನ್ನು ಅವರೇ ಸ್ವತಃ ಮಾಡುವುದರಿಂದ, ಲರ್ನಿಂಗ್ ಬೈ ಡೂಯಿಂಗ್, ಅಂದರೆ ಮಾಡುವುದರ ಮೂಲಕ ಕಲಿತಕ್ಕಂಥದ್ದು. ನೋಡುತ್ತಾ ತಿಳಿ, ಮಾಡುತ್ತಾ ಕಲಿ, ಇದು ಈ ಸೇಯಿಂಗ್ ತಮಗೆಲ್ಲರಿಗೂ ಗೊತ್ತಿರಬಹುದು. ಈ ನಿಟ್ಟಿನಲ್ಲಿ ನಿಮ್ಮ ತರಗತಿಗಳಲ್ಲಿ ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಒಂದು ಚಟುವಟಿಕೆ, ಒಂದು ಪ್ರಯೋಗ, ಒಂದು ಏನು ಓದೋದಿರಬಹುದು, ಬರೆಯೋದಿರಬಹುದು, ಅಥವಾ ಒಂದು ಸನ್ನಿವೇಶ ಇರಬಹುದು, ಇವುಗಳ ನಿಟ್ಟಿನಲ್ಲಿ ತಾವು ಪ್ರಯತ್ನಿಸ್ತೀರ ಅಂತ ಭಾವಿಸ್ತಾ ಇನ್ನೊಂದು ಮುಂದಿನ ಒಂದು ಕಲಿಕಾ ಪದ್ಧತಿಯನ್ನು ನಿರೀಕ್ಷೆ ಮಾಡಿ. Thank you, ನಮಸ್ಕಾರ.